ಹುಡು ಚಂದ್ರಗೆ ಮತ್ತು ವಕೀಲರಿಗೆ ಮತ್ತು ಇವರ ಪಟಲಾಂದ್ರಿಗೆ ಕೇಳೋ ಪ್ರಶ್ನೆ ಇಷ್ಟು. ಇದರಿಂದ ಏನು ಸಿಕ್ತು ನಿಮಗೆ? ಇವನು ಯಾವಾಗ ನಾವು ಮುಷ್ಕರ ನೋಟಿಸ್ ಕೊಟ್ಟು ಅವಾಗಲಿಂದ ಇವನು ಈ ಮುಷ್ಕರವನ್ನು ಮುರಿಬೇಕು, ಹತ್ತಿಕ್ಬೇಕು ಅಂತ ಏನೆಲ್ಲ ಸತ ಪ್ರಯತ್ನ ಮಾಡ್ತಾ ಇದ್ದ. ನೀನು ತಿಂತಿರೋ ಅನ್ನ, ನೀನು ಯೂಸ್ ಮಾಡ್ತಿರೋ ಫೋನು, ಓಡಾಡ್ತಿರೋ ಬೈಕು, ಪೆಟ್ರೋಲು, ನೀನು ಹಾಕ್ತಿರೋ ಬಟ್ಟೆ, ಚಪ್ಪಲಿ ಎಲ್ಲ ನಮ್ಮ ಕಾರ್ಮಿಕರ ದುಡ್ಡು. ಅದಕ್ಕೇನು ಬೆಲೆ ಕೊಟ್ಟೆ ನೀನು? ಇಂಥ ಒಂದು ನಮಕರಂ ಕೆಲಸ ಮಾಡಲಿಕ್ಕೆ ನೀನು ಇಂಥ ಒಂದು ಕೆಲಸ ಮಾಡಿ ನೀನು ಯಾವ ಸೀಮೆ ನೀನು? ನಾನೊಬ್ಬ ಲೀಡ್ರು, ನಾನೊಬ್ಬ ನಾಯಕ ಅಂತ ಯಾವ ಮುಖ ಹೊತ್ಕೊಂಡು ಓಡಾಡ್ತೀಯ ಬೀದಿ ಮೇಲೆ ನೀನು? ಪ್ರತಿದಿನ ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಕ್ಸ್ ಇಷ್ಟು ಉಗಿತಾ ಇದ್ರು ಸಹ ನಿನಗೆ ನಾಚಿಕೆ ಮಾನ ಮರಿಲ್ದಾನೆ ಮತ್ತೆ ನೀನು ಬೀದಿ ಮುಖ ಹೊತ್ಕೊಂಡು ಓಡಾಡ್ತಾ ಇದೀಯ ಅಂದರೆ ನಿನ್ಗೆ ಇನ್ಯಾವ ಭಾಷೆಯಲ್ಲಿ ಹೇಳ್ಬೇಕು ನಾನು? 14 ತಿಂಗಳು ಅರಿಯರ್ಸ್ ಬಗ್ಗೆ ನಾವು ಹಗ್ಗ ಜಗಾಟ ನಡೀತೈತೆ ಅಲ್ಲಿ 38 ಅರಿಯರ್ಸ್ ಬಗ್ಗೆ ಕೊನೆ ಮೂಮೆಂಟಲ್ಲಿ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು, ಹೌದು ಶ್ರೀನಿವಾಸ್ ಕಮಿಟಿ ವರದಿ ಪ್ರಕಾರ 14 ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂತ. ನನ್ನ ಪ್ರಶ್ನೆ ಏನು ಗೊತ್ತಾ, ಈ ನಮ್ಮ ನೌಕರಲ್ಲಿ ಕೇಳ್ತಕ್ಕಂಥದ್ದು, ಇದರಿಂದ ಕೂಡ ಚಂದ್ರಗೆ ಮತ್ತು ವಕೀಲರಿಗೆ ಮತ್ತು ಇವರ ಪಟಲಾಂದ್ರಿಗೆ ಕೇಳೋ ಪ್ರಶ್ನೆ ಇಷ್ಟು. ಇದರಿಂದ ಏನು ಸಿಕ್ತು ನಿಮಗೆ? 1,15,000 ನೌಕರರು ಮತ್ತು ಅವ್ರ ಕುಟುಂಬದ ಹೊಟ್ಟೆ ಮೇಲೆ ಹೊಡೆದಲ್ಲಪ್ಪ ಮುಷ್ಕರನ ಮುರಿದು, ನಿನಗೆ ಏನು ಸಿಕ್ತು ಹೇಳಪ್ಪ ನೋಡೋಣ. ನಿನ್ಗೆ ಯಾರು PL ಹಾಕು ಅಂತ ಹೇಳ್ಕೊಟ್ಟಿದ್ರು, ಎಲ್ಲ ಐಡಿಯಾ ಕೊಟ್ಟು ಅವ್ರ ಕಡೆ ದುಡ್ಡು ಸಿಕ್ಕಿರ್ಬೋದು ಸ್ವಲ್ಪ ನಿನಗೆ. ನಿನ್ಗೆ ಹೊಟ್ಟೆ ಪಾಡಿಗೆ ನಿನ್ಗೆ ಮೊದಲೇ ನೀನು ದನದಾಹಿ, ದುಡ್ಡು ಅಂದರೆ ಏನು ಬೇಕಾದ್ರೂ ಮಾಡೋಂಥವ್ನು ನೀನು ಅಂಥವ್ನು ನೀನು, ಆಯಿತಾ? ಅದಕ್ಕೆ ಸಾಕ್ಷಿ ಬೆಳಗಾವಿ ನಾಡಿದ ನಾಟಕ ನೀನು ಫೋನ್ಪೇ ಗೂಗಲ್ ಪೇ ಮೂಲಕ ಲಕ್ಷಾಂತರ ರೂಪಾಯಿ ನೌಕರು ದುಡ್ಡು ಹಾಕ್ಸ್ಕೊಂಡು ಅವರ ಈ ಬೆವರಿನ ದುಡ್ಡಲ್ಲಿ ನೀನು ಜೀವನ ಮಾಡ್ತಾಯಿದ್ದೀಯ ಕಣಯ್ಯ, ಕಾರ್ಮಿಕರ ದುಡ್ಡಲ್ಲಿ ನೀನು ಜೀವನ ಮಾಡ್ತಾಯಿದ್ದೆ ಇಲ್ಲಿವರೆಗೂ. ಇವತ್ತಿಗೂ ನೀನು ಕುಡಿತಿರೋ ನೀರು, ನೀನು ತಿಂತಿರೋ ಅನ್ನ, ನೀನು ಯೂಸ್ ಮಾಡ್ತಿರೋ ಫೋನು, ಓಡಾಡ್ತಿರೋ ಬೈಕು, ಪೆಟ್ರೋಲು, ನೀನು ಹಾಕ್ತಿರೋ ಬಟ್ಟೆ, ಚಪ್ಪಲಿ ಎಲ್ಲ ನಮ್ಮ ಕಾರ್ಮಿಕರ ದುಡ್ಡು. ಅದಕ್ಕೇನು ಬೆಲೆ ಕೊಟ್ಟೆ ನೀನು? ಏನೇ ಬೆಲೆ ಕೊಟ್ಟೆ? ಒಂದು ನಿಮಿಷ ಕೂತ್ಕೊಂಡು ನೀನು ಮನುಷ್ಯನಾಗಿ ಯೋಚನೆ ಮಾಡೋ, ಮೃಗನಾಗ್ಬಿಟ್ಟಿದೆ ನೀನು, ದೊಡ್ಡ ಮೃಗ ನೀನು, ಭೂತ ಆಗ್ಬಿಟ್ಟಿದೆ. ಸಾರಿಗೆ ನೌಕರ ಪಾಲಿಗೆ ಭೂತನಾಗಿ ಕಾಡ್ತಾ ಇದೀಯ ನೀನು. ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಯೋಚನೆ ಮಾಡಿ, ಇವತ್ತು ನೀನು ತಿಂತಾರೋ ಅನ್ನ, ನೀನು ಹಾಕತ್ತಿಲ್ಲ ಬಟ್ಟೆ, ನೀನು ಹಾಕತ್ತಿಲ್ಲ ಶೂವು ಚಪ್ಪಲಿ, ಯಾರು ದುಡ್ಡದು? ಯಾರು ಶ್ರಮದ ದುಡ್ಡಯ್ಯ ಅದು? ನಮ್ಮ ಸಾರಿಗೆ ನೌಕರ ಕಾರ್ಮಿಕರ ದುಡ್ಡು ಕಣಯ್ಯ. ಒಬ್ಬ ನಾಯಕ ಏನೋ ನಮಗೊಂದು ನ್ಯಾಯ ಕೊಡಿಸ್ತಾನೆ, ಇಲ್ಲೇ ಇರೋ ಆಸೆ ಎಲ್ಲ ಹುಟ್ಟಿಸಿ ನೌಕರರಿಗೆ ಏನೋ ಒಂದು ಕೊಡಿಸ್ತಾನೆ ಅನ್ನೋ ಆಶಾ ಮನೋಭಾವನೆಯಿಂದ ನಮ್ಮ ನೌಕರರು ನಿನ್ನ ನಂಬಿ ಲಕ್ಷ ಲಕ್ಷ ದುಡ್ಡು ಹಾಕೋರು. ಆ ದುಡ್ಡಲ್ಲಿ ಇವತ್ತು ನೀನು ಜೀವನ ಮಾಡ್ತಾ ಇದೀಯ. ಅಂಥ ನೌಕರರಿಗೆ ಏನೋ ಇವತ್ತು ಒಂದು ಒಳ್ಳೇದಾಗುತ್ತೆ ಅಂತ ಸಂದರ್ಭ ಬಂದಾಗ ನೀನು ಈ ರೀತಿ ಮುಷ್ಕರವನ್ನು ಮುರಿಯುವಂಥ ಕೆಲಸ ಮಾಡ್ತೀಯಲ್ಲ, ನಿನಗೆ ಮಾನ ಮರ್ಯಾದೆ ಏನಪ್ಪ? ನಿನಗೆ ನಿನ್ನ ಜೊತೆ ಇದ್ದಾರಲ್ಲಪ್ಪ ಕೆಲವರು, ನಿನ್ನ ಪದಾಧಿಕಾರಿಗಳು, ನಿನ್ನ ಅಂಧಭಕ್ತರು, ನಿಮ್ಗೆಲ್ಲರೂ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಎಷ್ಟು ಬೇಜಾರಾಗ್ತಾ ಇದೆ ಅಂದರೆ, ಇವತ್ತು 2025 ಆಗಸ್ಟ್ 5, 2025ರ ಮುಷ್ಕರ, ನಾನು ಪದೇ ಪದೇ ಎಲ್ಲ ಗೇಟ್ ಮೀಟಿಂಗ್ ಹೋದಾಗಲೂ ಹೇಳ್ತಾ ಇದ್ದೆ, ಇದು ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ ಅಂತ. ಮುಷ್ಕರ ಯಶಸ್ವಿ ಆಯಿತು, ಆದರೆ ನೌಕರಿಗೆ ನಾವೇನು ಕೊಡಿಸ್ಲಿಕ್ಕಾಗಲಿಲ್ಲ. ಇನ್ನು ಈ ಮುಷ್ಕರ ಯಶಸ್ವಿಯಾಗಿದೆ ಅಷ್ಟೇ, ನೌಕರಿಗೆ ಏನು ಕೊಡ್ಸೋಕ್ಕಾಗಿಲ್ಲ. ಯಾಕೆ? ನಿಮ್ಮಂಥ ಮನೆಯಾಳಿರೋದ್ರಿಂದ, ನಿಮ್ಮಂಥ ಮೀರ್ ಸಾಧಿಕರಿರೋದ್ರಿಂದ ಇವತ್ತು ಹಿಂಗಾಗಿರ್ತಕ್ಕಂಥದ್ದು.
ಹಾಗಾಗಿ ನಾನು ಮಾನ್ಯ ನೌಕರರೇ, ಮಾನ್ಯ ಕಾರ್ಮಿಕ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ನಾನು ಯಾವ್ರ ಮೇಲೆ ಆರೋಪ ಮಾಡಬೇಕು ಅಂದ್ರೆ ದಾಖಲೆನೇ ಮಾತಾಡೋಕೆ ಹೋಗಲ್ಲ, ದಾಖಲೆಯಲ್ಲಿದೆ. ಮತ್ತು ಇವರು ಜೊತೆ ಮಾತಾಡಿರ್ತಕ್ಕಂಥದ್ದು ಒಂದು ವೀಡಿಯೋನೂ ಸಹ ಇದೆ, ವೀಡಿಯೋನೂ ಸಹ ಇಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಏನು ಮಾಡಬೇಕು, ಏನು ತೀರ್ಮಾನ ತಗೊಂಡು ನೀವು ಯೋಚನೆ ಮಾಡಿ.
ಇವತ್ತು ಸಾರಿಗೆ ನೌಕರರು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಬಸ್ಸಿನಲ್ಲಿ ಒಬ್ಬ ಚಾಲಕ 50 ಜನಗಳ ಜೀವವನ್ನ ಸೇಫ್ ಆಗಿ ತಗೊಂಡು ಹೋಗ್ತಾನೆ. ಆದ್ರೆ ತಾಲೂಕು ಆಫೀಸಲ್ಲಿ ಕೂತ ನೌಕರ ಏನಿಲ್ಲ, ಪೆನ್ನು ಪೇಪರ್ ಮೇಲೆ ಸೈನ್ ಹಾಕಿ ಮನೆಗೆ ಹೋಗ್ತಾರೆ. ಇವ್ರು ಹೆಚ್ಚು ಅವ್ರು ಹೆಚ್ಚು ಅಂತ ಹೇಳಿದ್ರು ನಾವು ಯೋಚನೆ ಮಾಡ್ತೀವಿ. ಇವತ್ತು ಎಲ್ಲ ನೌಕರರ ಒಕ್ಕೂಟದವರು ಸೇರಿ 23ನೇ ತಾರೀಕು 24ರಲ್ಲಿ ನಾವು ಚಳುವಳಿ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಸಂಘಗಳನ್ನ ಕರೆದು ಕೂತು ಮಾತನಾಡಿಸ್ಬೇಕು. ಆದ್ರೆ ಅದರಲ್ಲಿಯೂ ಸಹ ಡಿವೈಡ್ ಅಂಡ್ ರೂಲ್, ಅದು ಬ್ರಿಟಿಷರು ಬಿಟ್ಟು ಹೋಗಿದ್ದು. ಅವರಿಗೆ ಬೇಕಾದಂತಹ ಯೂನಿಯನ್ ಜೊತೆಲಿ ಕೂತು ಸಂಧಾನ ಮಾತುಕತೆನ ಒಂದೊಂದೂವರೆ ಗಂಟೆ ಮಾಡಿ, ಆಮೇಲೆ KSRTC ನೌಕರರ ಒಕ್ಕೂಟದ ಅಧ್ಯಕ್ಷರು ಪದಾಧಿಕಾರಿಗಳು ಕರೆದು 2 ನಿಮಿಷ ಆಯ್ತು ಹೋಗ್ರಿ ನಾನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳುವಂಥದ್ದು ಯಾವುದು ಸಮಂಜಸ ಅಂತ. ಅದ್ರ ಜೊತೆಲಿ ಅದಾದ್ರೂ ಪರವಾಗಿಲ್ಲ, BMTCಲಿ ಒಬ್ಬ ಕೆಟ್ಟ ಹುಳ ಇದ್ದಾನೆ, CLO Venkatesh ಅಂತ ಹೇಳುವಂಥದ್ದು. ತಾನೇ ಏನೋ LLB PhD ಮಾಡಿದಾಗ ನೌಕರರ ಒಕ್ಕೂಟದ ಅಧ್ಯಕ್ಷನಿಗೆ ನಿನ್ನನ್ನು ಹೇಗೆ ಮುಗಿಸ್ಬೇಕು ಅಂತ ಹೇಳ್ತಾರೆ, ಬೀದಿ ಹೆಣ ಮಾಡ್ತೀನಿ ಅಂತ ಹೇಳ್ತಾರೆ. ನಾವು ಸಹ ಅದನ್ನ ಇವತ್ತು ಚಾಲೆಂಜ್ ಆಗಿ ತಗೊಂಡಿದ್ದೀವಿ. ಇವತ್ತು ಅವನ ಮೇಲೆ ಒಂದು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ಲಿ ಪ್ರಾಣ ಬೆದರಿಕೆ ಕಂಪ್ಲೇಂಟ್ ಹಾಕಿದ್ವಿ. ಆ CLO ಮೊದಲು BMTCಯಿಂದ ತೊಲಗಬೇಕು, ನಮ್ಮ ಮೊದಲನೇ ಹೋರಾಟ. ನಾವು ಅಷ್ಟು ಸುಲಭದಾಗಿ ಬಿಟ್ಕೊಡೋದು ತಯಾರಿ. ನಮ್ಗೆ FIR ಆಗಬೇಕು, ಅವನು 307 ಅವನ ಮೇಲೆ ಬುಕ್ ಆಗಬೇಕು, ತದನಂತರ ನಮ್ಮ ಉಳಿದ ಹೋರಾಟಗಳನ್ನ ಕೈಗೆತ್ತಿಬೇಕು. ಇವತ್ತು ನಿನ್ನೆ ದಿನ 11 ಗಂಟೆ ರಾತ್ರಿಯಲ್ಲಿ ಚಂದ್ರು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಇವನು ಯಾವಾಗ ನಾವು ಮುಷ್ಕರ ನೋಟಿಸ್ ಕೊಟ್ಟು ಅವಾಗಲಿಂದ ಇವನು ಈ ಮುಷ್ಕರವನ್ನು ಮುರಿಬೇಕು, ಹತ್ತಿಕ್ಬೇಕು ಅಂತ ಏನೆಲ್ಲ ಸತ ಪ್ರಯತ್ನ ಮಾಡ್ತಾ ಇದ್ದ ಅದನ್ನ ಮಾಹಿತಿ ಇತ್ತು. ಆದರೂ ನಾವು ದಾಖಲೆ ಮಾಡುವಾಗ ಸುಮ್ಮನೆ ಇದ್ದೋ ನಾವು. ಏನು ಸಿಕ್ತಪ್ಪ ನಿನಗೆ? ಮುಷ್ಕರ ಮುರಿದಲ್ಲಪ್ಪ, ಏನು ಸಿಕ್ತು? ಇವತ್ತು ನೌಕರು ಎಷ್ಟು ಕಷ್ಟಪಡ್ತಿದ್ದ ಗೊತ್ತಾ ನಿನಗೆ? 2027ರವರೆಗೂ ವೇತನ ಪರಿಷ್ಕರಣೆ ಆಗಲ್ಲ ಅಂದರೆ ನೌಕರು ಹೆಂಗೆ ಜೀವನ ಮಾಡಬೇಕು? ನೀನು ಅವ್ರಿಗೆಲ್ಲ ಸಂಬಳ ಕೊಡ್ತೀಯಾ? ಕೊಡ್ತೀಯನೇ ನೀನು? ಅವರ ಬೆವರಿನ ದುಡ್ಡಲ್ಲಿ ಅವರ ಇದ್ರಲ್ಲಿ ತಿಂತಾರೆ ಬದುಕ್ತಿರ್ತಕ್ಕಂಥವ್ರು ನೀನು. ಅಂದರೆ ನೀನು ನೌಕರರಿಗೆ ಏನು ಕೊಡ್ಲಿಕ್ಕೆ ಸಾಧ್ಯ ನೀನು? ಹಾಂ, ಹೋಲಿ ಆಯಿತು. ಎರಡನೇ ಮೀಟಿಂಗ್ ನಮ್ದಾದ್ಮೇಲೆ ಜಾಯಿಂಟ್ ಕಮಿಟಿ ಮೀಟಿಂಗಲ್ಲಿ ನಿನ್ನ ಮುಖ್ಯಮಂತ್ರಿಗಳು ಕರೆದ್ರು, ಬಂದು ಓಪನ್ ಅಪ್ ಆಗಿ ಹೇಳು ನೀನು ಕಾರ್ಮಿಕರ ಮುಂದೆ, ಹೌದು CM ಹಿಂಗೆ ಹೇಳಿದ್ರು ಅಂತ ನೋಡೋಣ. CM ಏನು ಹೇಳಿದ್ರು ಹೇಳು, ನಿನ್ಗೆ ಏನು ಕಳಿಸ್ರು ಹೇಳು ನೋಡೋಣ. ಓಪನ್ ಅಪ್ ಆಗಿ ಹೇಳು ಏನು ನಡೀತು ಅಂತ. ಒಳಗೆ ಮಾಡೋದೇ ನಡೆಯೋದೇ ಒಂದು, ಈಚೆ ಬಂದು ಹೇಳೋದೇ ಒಂದು. ನೀನು ನಾಚಿಕೆ ಮಾನ ಮರ್ಯಾದೆ ನಿನಗೆ. ನಿನ್ನ ಹತ್ರ ಎಷ್ಟು ನಿಮಿಷ ಮಾತಾಡೋರು ಮುಖ್ಯಮಂತ್ರಿಗಳು ಹೇಳಿ ನೋಡೋಣ. ನಿನ್ನ ಹತ್ರ ಜಂಟಿ ಕ್ರಿಯಾ ಸಮಿತಿ ಜೊತೆ 2 ಗಂಟೆ 20 ನಿಮಿಷಗಳ ಕಾಲ ಮಾತಾಡೋರು. ಕೊನೆ ಮೂಮೆಂಟಲ್ಲಿ ಯಾವ ಶ್ರೀನಿವಾಸ್ ಕಮಿಟಿ ವರದಿಯನ್ನು ಎಲ್ಲರೂ ಅಲ್ಲಿ ತೆರೆದಿಟ್ಟಾಗ ಅವರು CM ಒಪ್ಕೊಂಡ್ರು, ಹೌದು 14 ತಿಂಗಳ ರೇಸ್ ಕೊಡಬೇಕು ಅಂತ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು. ಇನ್ನೇನು ವೇತನ ಪರಿಷ್ಕರಣೆ ವಿಚಾರ ಡಿಸ್ಕಸ್ ಶುರು ಆಗಬೇಕು, ಅಷ್ಟೊತ್ತಿಗೆ ಮನೆಯ ಕೆಲಸ ನೀನು ಮಾಡಿದೆ. ಹೈಕೋರ್ಟಿಂದ ಅವ್ರಿಗೆ ಇನ್ಫಾರ್ಮೇಷನ್ ಬಂತು, ಕೋರ್ಟು ಸ್ಟ್ರೈಕಿಗೆ ಸ್ಟೇ ಕೊಟ್ಟಿದೆ, ಎಂಟ್ರಿ ಮಾಡ್ರಾಗಿದೆ ಅಂತ ಅವ್ರು CM ಅಲ್ಲಿಗೆ ಕೈ ಬಿಟ್ಟರು. ಇದು ವಾಸ್ತವ. ನಾನು ಸತ್ಯ ಹೇಳ್ತೇನೆ ಕೇಳಿಸ್ಕೊ, ಒಳಗಡೆ ಹೋಗಿದ್ದನ್ನು ನಾನು. ನಮ್ಮ ಮೀಟಿಂಗು ನಿನ್ನ ಮೀಟಿಂಗು ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. 14 ತಿಂಗಳು ಅರಿಯರ್ಸ್ ಬಗ್ಗೆ ನಾವು ಹಗ್ಗ ಜಗಾಟ ನಡೀತೈತೆ ಅಲ್ಲಿ 38 ತಿಂಗಳು ಅರಿಯರ್ಸ್ ಬಗ್ಗೆ ಕೊನೆ ಮೂಮೆಂಟಲ್ಲಿ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು, ಹೌದು ಶ್ರೀನಿವಾಸ್ ಕಮಿಟಿ ವರದಿ ಪ್ರಕಾರ 14 ತಿಂಗಳು ಅರಿಯರ್ಸ್ ಕೊಡ್ತೀವಿ ಅಂತ. ನಂತರ ನಾವು 38 ತಿಂಗಳಿಂದ ಇನ್ನೂ ನಾವು ಹಿಂದೆ ಹಿಂದೆ ಸರಿದಿರಲಿಲ್ಲ, ಮಾತುಕತೆ ಮುಂದುವರಿತಾ ಇತ್ತು. ನೀವು ಮತ್ತೆ ವೇತನ ಪರಿಷ್ಕರಣೆ 1/1/2024ರ ಮಾತುಕತೆ ಶುರುವಾಗಬೇಕಾಗಿತ್ತು. ಅಷ್ಟೊತ್ತಿಗೆ ಅವ್ರಿಗೆ ಮಾಹಿತಿ ಬಂತು ಕೋರ್ಟಲ್ಲಿ ಸ್ಟೇ ಆಗಿದೆ ಅಂತ. ಅಷ್ಟೊತ್ತಿಗೆ ನೀನು ಮನೆಯ ಕೆಲಸ ಮಾಡಿದೀಯ, ನಿನಗೇನು ಸಿಕ್ತು ಹೇಳು ನೋಡೋಣ. ಇಷ್ಟೊಂದು ನೌಕರನ ಕಾಡ್ತಾ ಇದೆಯಲ್ಲಪ್ಪ ನೀನು 2020ರಿಂದವ ಕಾಡ್ತಾ ಇದೆಯಾ, ನೌಕರರಿಗೆ ಶಾಪವಾಗ್ಬಿಟ್ಟಿದ್ಯಾ ನೀನೊಂಥರ ಕೊಳಕ್ ಮಂಡ ಇದ್ದಂಗೆ, ಎಷ್ಟೇ ಹೊಡೆದ್ರು ಸಾಯಲ್ಲ, ಕೊಳಕ್ ಮಂಡಲದಾಗ ಎಷ್ಟು ಹೊಡೆದ್ರು ಸಾಯಲ್ಲ, ಕೊಳಕ್ ಮಂಡ ಇದ್ದಂಗೆ ನೀನು. ಇನ್ನೇನು ನಿನ್ನ ಯಾವ ಭಾಷೆಯಲ್ಲಿ ನಾವು ಹೇಳ್ಬೇಕು ಒಂದು ಅರ್ಥ ಆಗ್ತಾ ಇಲ್ಲ. ಇಂಥ ಒಂದು ನಮಕರಂ ಕೆಲಸ ಮಾಡಲಿಕ್ಕೆ ನೀನು ಇಂಥ ಒಂದು ಕೆಲಸ ಮಾಡಿ ನೀನು ಯಾವ ಸೀಮೆ, ನೀನು ನಾನೊಬ್ಬ ಲೀಡ್ರು, ನಾನೊಬ್ಬ ನಾಯಕ ಅಂತ ಯಾವ ಮುಖ ಹೊತ್ಕೊಂಡು ಓಡಾಡ್ತೀಯ ಬೀದಿ ಮೇಲೆ ನೀನು? ನಾನೊಬ್ಬ ಅಧ್ಯಕ್ಷ ಅಂತ ಹೆಂಗೆ ಹೇಳ್ಕೊಂಡು ತಿರುಗಲು ಸಾಧ್ಯ ನೀನು? ನೌಕರರ ಕಣ್ಣೀರನ್ನು ಒರ್ಸಕ್ಕಾಗದೇ ಇರೋ ನೀನು, ನೌಕರರ ಬಾಳಿಗೆ ಬೆಳಕನ್ನು ಕೊಡೋಕ್ಕಾಗಿರ್ತಕ್ಕಂಥವನು ನೀನು ಯಾವ ಸೀಮೆ ಲೀಡ್ರಯ್ಯ ನೀನು? ನಾನು ಲೀಡ್ರು ಅಂತ ಹೆಂಗೆ ಹೇಳ್ಕೊಂಡು ತಿರುಗಾಡ್ತೀನಿ? ನಾಚಿಕೆಗಲ್ಲ ನಿನಗೆ ಬೀದಿ ಮೇಲೆ ನಾನೊಬ್ಬ ಲೀಡ್ರು ಅಂತ ಸೆಂಟ್ರಲ್ ಆಫೀಸ್ ಮುಂದೆ ಬಂದು ಓಡಾಡ್ಕೊಂಡು ತಿರುಗಾಡ್ತಾ ಇದೆಯಲ್ಲ ನೀನು. ಇವತ್ತು ನಿಂದೆ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ? 2020ರಿಂದ ಹಂಗೆ ಒಂದು ಸ್ವಲ್ಪ ರಿವೈಂಡ್ ಮಾಡ್ಕೊಂಡು ಬಾ ನೋಡೋಣ, ಈ ಫ್ರೀಡಮ್ ಪಾರ್ಕ್ವರೆಗೂ ನೀನು ಎಷ್ಟು ಜನ ಇದ್ದಾರಪ್ಪ ನಿನ್ನ ಹತ್ರ? ನಿಮ್ಮ ಸಂಘದ ಮಹಿಳಾ ಅಧ್ಯಕ್ಷರು ನಿನ್ನೆ ನಿಮ್ಮ ಪ್ರಧಾನ ಕಾರ್ಯದರ್ಶಿಗೆ ಫೋನ್ ಮಾಡಿ ಮಾತಾಡತಕ್ಕಂಥ ಆಡಿಯೋ ವೈರಲ್ ಆಗ್ತಾ ಇದೆ. ಹೆಣ್ಮಕ್ಳು ತಾಳಿ ಮಾರಿಸ್ಕೊಂಡು ಕಾರ್ಯಕ್ರಮ ಮಾಡ್ತೀರಾ? ಬಾಗಲಕೋಟೆ ಹುಡುಗಿ ಹೆಣ್ಮಗಳು ಪಾಪ ಒಂದು ಆಡಿಯೋ ವೈರಲ್ ಆಗಿತ್ತು, ಅವಳು ತಾಳಿ ಮಾರಿ ನಿಮಗೆ ಕಾರ್ಯಕ್ರಮ ದುಡ್ಡು ಕೊಟ್ಟಿರೋ ಟೌನಲ್ಲಿ ಕಾರ್ಯಕ್ರಮಕ್ಕೆ, ನೌಕರರಿಗೆ ದಾರಿ ತಪ್ಪಿಸ್ಲಿಕ್ಕೋಸ್ಕರ ಟೌನಲ್ಲಿ ಕಾರ್ಯಕ್ರಮ ಮಾಡ್ದಲ್ಲಪ್ಪ, ಆ ಕಾರ್ಯಕ್ರಮಕ್ಕೋಸ್ಕರ ಹೆಣ್ಮಗಳು ತಾಳಿ ಮಾರಿಸಿ ನೀವು ಕಾರ್ಯಕ್ರಮ ಮಾಡಿದ್ದೀರಾ? ಪ್ರತಿದಿನ ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಕ್ಸ್ ಇಷ್ಟು ಉಗಿತಾ ಇದ್ರು ಸಹ ನಿನಗೆ ನಾಚಿಕೆ ಮಾನ ಮರಿಲ್ದಾನೆ ಮತ್ತೆ ನೀನು ಬೀದಿ ಮುಖ ತೊಗೊಂಡು ಓಡಾಡ್ತಾ ಇದೀಯ ಅಂದರೆ ನಿನ್ಗೆ ಇನ್ಯಾವ ಭಾಷೆಯಲ್ಲಿ ಹೇಳ್ಬೇಕು ನಾನು? ಆದ್ದರಿಂದ ಬಂಧುಗಳೇ, ಎಷ್ಟು ಹೇಳೋರು ಇಂಥ ಮನೆಯಾಳ್ರಿಗೆ ಎಷ್ಟು ಉಗಿದ್ರು ಅಷ್ಟೇ ಆಯಿತಾ. ಒಂದು ಗಾದೆ ಇದೆ, ಜಟ್ಟಿ ಕೆಳಗೆ ಬಿದ್ದು ಮೀಸೆಗೆ ಸಗಣಿ ಆದರೂ ಸಹ ನನಗೇನು ಆಗಿಲ್ಲ ಅಂತಕ್ಕಂಥ ವಂಶಕ್ಕೆ ಸೇರಿದವರು ಇವರು. ಹಾಗಾಗಿ ನೀವೇ ತೀರ್ಮಾನ ಮಾಡಿ ಇಂಥವ್ರಿಗೆ ಏನು ಮಾಡ್ಬೇಕು ಅಂತ ತೀರ್ಮಾನ ಮಾಡಿ, ಇದು ನಿಮಗೆ ಬಿಟ್ಟು ವಿಚಾರ.
ಇವನೇನಾದ್ರು ಮತ್ತೆ ಹಿಂಗೆ ಸಾರಿಗೆ ಸಂಸ್ಥೆ ಒಳಗಡೆ ಇದ್ದರೆ ಖಂಡಿತವಾಗ್ಲೂ ಸಹ 1,15,000 ನೌಕರರ ಬಾಯಿಗೆ ಮಣ್ಣು ಹಾಕ್ತಾನೆ ಇರ್ತಾನೆ. ನಾವು ಮುಷ್ಕರ ಕರೆ ಕೊಟ್ಟರು ಸಹ ಏನೋ ಪ್ರಯೋಜನ ಇಲ್ಲ. ಮತ್ತೆ ಇಂಥ ಮೀರ್ ಸಾಧಕರು ಇರ್ಬೇಕಾದ್ರೆ ಹೆಂಗೆ ಮಾಡ್ಲಿಕ್ಕಾಗೋದು? ಇನ್ನು ಈ ಆಯ್ತು, ಇವತ್ತು ಇವ್ರ ಕೈಲಿ ಹಾಕ್ಸವನೆ, ನಾಳೆ ಇನ್ನೊಬ್ರು ಹಿಡಿತಾನೆ, ಇನ್ನೊಬ್ರು ಬೇಕಾದ್ರೆ ಅವನ್ನ ಪ್ರತಿಷ್ಠೆ ಗೆಲ್ಲಬೇಕು, ಅವ್ನ ದುರಹಂಕಾರ ಕಡಿಮೆ ಆಗ್ಬಾರ್ದು, ಅವ್ನ ಪ್ರತಿಷ್ಠೆ ಗೆಲ್ಬೇಕು, ನಾನು ಗೆಲ್ಬೇಕು ಅಷ್ಟೇ, ನಾನು ಅವ್ರ ಮುಂದೆ ಸೋಲ್ಬಾರ್ದು. ಅದಕ್ಕೋಸ್ಕರ ಇವ್ನು ಏನು ಬೇಕಾದ್ರೂ ಮಾಡ್ದು, ಯಾರು ಕಾಲು ಬೇಕಾದ್ರೂ ಹಿಡಿತಾನೆ, ಯಾರು ಕೈ ಬೇಕಾದ್ರೂ ಹಿಡಿತಾನೆ, ಅಂಥ ನಮಕರಂ ಬುದ್ಧಿ ಇರ್ತಕ್ಕಂಥದ್ದು ಇವನಲ್ಲಿ. ಅದಕ್ಕೆ ಸಾಕ್ಷಿ 2025ರ ಮುಷ್ಕರ 1 ಆಗಸ್ಟ್ 5ನೇ ತಾರೀಕು ಮುಷ್ಕರ ಮುರಿದಿದ್ದೆ ಅದೇ ಸಾಕ್ಷಿ, ಇನ್ನೇನಿಲ್ಲ. ನೀವೇ ತೀರ್ಮಾನ ಮಾಡಿ ಇವನಿಗೆ ಏನು ಮಾಡ್ಬೇಕು ಅನ್ನೋದು ನೀವು ತೀರ್ಮಾನ ಮಾಡಿ. ಯಾವುದೋ ಡಿಪೋಗಳು ಮುಂದೆ ಕಾಣಿಸ್ಕೊಂಡ್ರೆ ಸರಿಯಾಗಿ ನೀವು ಬುದ್ಧಿ ಕಲಿಸ್ಬೇಕು ಇವನಿಗೆ. ಯಾವುದೋ ಡಿಪೋ ಮುಂದೆ ಹೋಗಿ ನಿಂತ್ಕೊಳ್ಳೋದಕ್ಕೆ ಇವ್ನಿಗೆ ಯೋಗ್ಯತೆ ಇದೆಯಾ ಇವನಿಗೆ? ಎಂಪ್ಲಾಯ್ಸ್ ಹತ್ರ ಮಾಡೋ ಯೋಗ್ಯತೆ ಇದೆಯಾ ಇವನಿಗೆ? ಇದೇನಪ್ಪ ನಿನಗೆ ಯೋಗ್ಯತೆ? ಉಳಿಸ್ಕೊಂಡಿದ್ಯಾ ನೀನು ನೌಕರರ ಹೆಸರಲ್ಲಿ? ನೀನು ಸಾರಿಗೆ ನೌಕರರ ಹೆಸರಲ್ಲಿ ನೀನು ಟ್ರೇಡ್ ಯೂನಿಯನ್ ಕಾಯ್ದೆ ಅಡಿಯಲ್ಲಿ ನೀನು ಕಾರ್ಮಿಕ ನ್ಯಾಯ ಕೊಡ್ತೀನಿ ಅಂತ ಪ್ರಮಾಣ ಮಾಡಿ ನೀನು ಸಂಘ ಕಟ್ಕೊಬಿಟ್ಟು ಇವತ್ತು ನೌಕರರ ಬಾಯಿಗೆ ಮಣ್ಣಾಗಿ ನಿಂತಿದೀಯ ಅಂತ ಅಂದರೆ ನಿನ್ನ ಜೊತೆ ಮತ್ತು ಇನ್ನು ಒಕ್ಕೂಡು ಮುಖಂಡರು ಮೊನ್ನೆ ಯಾಕೆ ಅವನ ಜೊತೆ ಇದ್ದಾರೆ ಅರ್ಥ ಆಗ್ತಾಯಿಲ್ಲ ನನಗೆ. ಹಿರಿಯ ಮುಖಂಡಗಳಿದ್ರೆ ಕೆಲವರು ಅದರಲ್ಲಿ ನಿಮ್ಗೆ ಏನಕ್ಕೆ ಅವನ ಜೊತೆ ಇದ್ರೆ ನಂಗೆ ಅರ್ಥನೇ ಆಗ್ತಾಯಿಲ್ಲ. ಆ ಒಕ್ಕೂಟದ ಮುಖಂಡರುಗಳು ದಯವಿಟ್ಟು ಹಿರಿಯರಿದ್ರೆ ಕೆಲವರು ಪಾಪ ನಿಮ್ಗೆ ನಾವು ಏನು ಮಾತಾಡೋರು ನಮ್ಮ ವಯಸ್ಸು ಚಿಕ್ತು ಮಾತಾಡೋಕೆ ಹೋಗ್ಬಾರ್ದು, ನಿಮ್ಮ ಮನವಿ ಮಾಡ್ತಾಯಿದ್ದೀನಿ, ಯಾಕೆ ಅವನ ಜೊತೆ ಇದ್ದೀರ ಅಂತ ಅರ್ಥ ಆಗ್ತಾಯಿಲ್ಲ. ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ನಿಮ್ಮ ಜೊತೆ ಮೀಟಿಂಗ್ ಬಂದಂಥ ನಮ್ಮ ಒಬ್ಬ ಮುಖಂಡರು ಒಬ್ಬರು ಆಡಿಯೋ ಮಾತಾಡಿದ್ದಾರೆ, CM ಅವ್ನ ಬೇಡಿಕೆ ಬಗ್ಗೆ ಕೇರ್ಲೇ ಮಾಡಲಿಲ್ಲ, ಆಯ್ತು ನಡಿಯಪ್ಪ ಮಾಡೋದಾಯ್ತು ನೋಡೋಣ ನಡಿ ಅಂತ ಹೇಳಿ ಕಳಿಸಿದ್ರು. ಸುಮ್ಮನೆ ಏನೋ ನಮಗೂ ಒಂದು ಮೀಟಿಂಗ್ ಸಿಗುತ್ತಲ್ಲ ಅಂತ ನಾವು ಜೊತೆ ಇದ್ದೀವಿ ಅಂತಕ್ಕಂಥ ಮಾತನ್ನು ನಿಮ್ಮ ಜೊತೆ ಬಂದಂಥ ಒಬ್ಬ ಮುಖಂಡರು ಹೇಳ್ತಾರೆ. ಇಷ್ಟು ಕೆಳಮಟ್ಟಕ್ಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ನಿನಗೆ ಇದಾಗಿದ್ರು ಸಹ ಮತ್ತೆ ನಾನು ಇಲ್ಲ, ನಾನು ದೊಡ್ಡ ಲೀಡ್ರು, ನನ್ನ ಹಿಂದೆ ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ, ನಾನು ನ್ಯಾಯ ಕೊಡಿಸ್ತೀನಿ ನೌಕರಿಗೆ ಅಂತ ಅಂದ್ಕೊಂಡು ಬರ್ತೀಯಲ್ಲ, ನಿನಗೇನಾದ್ರು ನಿನ್ಗೆ ಯಾವ ಹಳೆ ತಗೊಂಡು ಹೊಡಿಬೇಕು ಹೇಳಿ ನೋಡೋಣ.
ಸರ್, ಕೊನೆಯದಾಗಿ ಪ್ರಶ್ನೆ ಸರ್, ಈ ಸಾರಿಗೆ ನೌಕರರು ಹೈಕೋರ್ಟಿಂದ ಒಂದು ಆದೇಶ ಆಗಿದೆ, ಇದನ್ನು 20ನೇ ತಾರೀಕು ಒಳಗೆ, ಆಗಸ್ಟ್ 21ನೇ ತಾರೀಕು ಒಳಗಡೆ ಇದನ್ನು ಸರ್ಕಾರ ಜೊತೆಯಲ್ಲಿ ಮಾತುಕತೆ ಮಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದೆ ಸರ್. ಸರ್ಕಾರ ಇನ್ ಕೇಸ್ ನಿಮ್ಗೆ ಯಾವುದೇ ವಿಷಯಕ್ಕೆ ನೀವು ಸ್ಪಂದನೆ ಮಾಡಿಲ್ಲ ಅಂದರೆ ಮುಂದಿನ ಹೋರಾಟ ಬಗ್ಗೆ ಹೆಂಗಿರುತ್ತೆ ಸರ್?
ಸರ್ಕಾರ ಆದೇಶ, ಹೈಕೋರ್ಟ್ ಆ ಥರ ಆದೇಶ ಮಾಡಿಲ್ಲ. ಹೈಕೋರ್ಟ್ ಏನು ಹೇಳಿದೆ ಅಂದರೆ, ನಾವು ಸಹ ಕೋರ್ಟ್ಗೆ ಅಟೆಂಡ್ ಆಗಿದ್ದೆವು, ನಮಗೂ ಸಹ ಅವರು ಪಾರ್ಟಿ ಮಾಡಿದರು ನಮ್ಮ ಸಂಘಟನೆಯಿಂದ, ನಾನು ಜಗದೀಶ್ ನಮ್ಮ ಅಧ್ಯಕ್ಷರು ನಾನು ಇಬ್ಬರು ಹೋಗಿದ್ದು. ಕೋರ್ಟ್ ಏನು ಹೇಳ್ತು ನಮಗೆ ಅಂತಂದರೆ, ಕೋರ್ಟ್ ನಮಗೂ ಮತ್ತು ಸರ್ಕಾರ ಡೈರೆಕ್ಷನ್ ಏನು ಕೊಟ್ಟಿದೆ ಅಂದರೆ, ಇಬ್ಬರು ನೀವು ಕುಂತ್ಕೊಂಡು ಆದಷ್ಟು ಬೇಗ ಮಾತುಕತೆ ಮೂಲಕ ನಿಮ್ಮ ಬೇಡಿಕೆಗಳನ್ನ ಬಗೆಹರಿಸ್ಕೊಳ್ಳಿ, ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದೆ. ಅವ್ರಿಗೂ ಡೈರೆಕ್ಷನ್ ಕೊಟ್ಟಿದೆ, ಸರ್ಕಾರಕ್ಕೂ ನಮಗೂ ಕೊಟ್ಟಿದೆ. ಬಟ್ ಒಂದು ಫ್ರೇಮ್ ಡೇಟ್ ಇಲ್ಲ, ಒಂದು ಇದ್ದ ತಾರೀಕಿನೊಳಗಡೆ ಮಾಡಬೇಕು ಅಂತ ಏನಿಲ್ಲ. 28ನೇ ತಾರೀಕು ನೀವು ಹೇಳ್ತೀರ ಅದೇನು ಅಂದರೆ, ಕಾರ್ಮಿಕ ಇಲಾಖೆಯಲ್ಲಿ ಒಂದು ಕನ್ಸಲೇಷನ್ ನಡೀತಾ ಇದೆ, ಶಾಂತಿ ಸಂಧಾನ ಸಭೆ ನಡೀತದೆ, ಅದು 28ಕ್ಕೆ ಇರೋದು. ನಮ್ಮ ನೌಕರು ಗೊಂದಲ ಇದೆ, ಅದು ಸರ್ಕಾರಕ್ಕೆ ನಮಗಿರೋ ಕೊಟ್ಟಿರೋ ಡೆಡ್ಲೈನ್ ಅಲ್ಲ, ಅದು ಕಾರ್ಮಿಕ ಆಯುಕ್ತರು ನಮಗೆ ಒಂದು ಇನ್ನೊಂದು ಡೇಟ್ ಇದೆ, ಲಾಸ್ಟ್ ಡೇಟು. ಆ ಡೇಟಲ್ಲಿ ನಾವು ಅದನ್ನು ಕ್ಲೋಸ್ ಮಾಡ್ಕೊಳ್ತೀವಿ. ಯಾಕೆಂದ್ರೆ ಅದು ಇತ್ತು ಅಂದರೆ ಮುಂದಿನ ಹೋರಾಟಕ್ಕೆ ಹೋಗೋಕ್ಕಾಗಲ್ಲ ನಾವು. ಹಾಗಾಗಿ ನಾನು ನೌಕರಿಗೆ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಜಂಟಿಗೆ ಇವನು ಇಂಥವರು ನಾವು ಮೀರ್ ಸಾದಿಕರು ಇನ್ನು ಮುಂದಿನ ದಿನಗಳಲ್ಲಿ 1000 ಜನ ಬಂದು ಕೇಸ್ ಹಾಕಿದ್ರು, ಏನೇ ಮಾಡಿದ್ರು ನಮ್ಮ ಯಾವುದೇ ಕಾರಣ ಮುಂದೆ ನಮ್ಮ ಹೋರಾಟ ನಿಲ್ಲಲ್ಲ. ನಾವು ಯಶಸ್ವಿ ಕಾಣೇ ಕಾಣ್ತೀವಿ. ಅದಕ್ಕೆ ಏನು ಪೂರ್ವ ತಯಾರಿ ಮಾಡಬೇಕು, ಈಗ ಆಲ್ರೆಡಿ ಮುಂದೆ ಏನು ಮಾಡ್ಬೇಕು ನಾವು ನೌಕರಿಗೆ ಈ ಥರ ಮುಷ್ಕರ ಇದಾಯಿತು ಅಂತ ನಾವು ಯಾರೂ ಹತಾಶೆ ಒಳಗಾಗಿಲ್ಲ ಮುಖಂಡರುಗಳು. ಮುಂದಿನ ತಯಾರಿ ಏನು ಮಾಡಬೇಕು ಅಂತಕ್ಕಂಥ ಆಲೇ ಚರ್ಚೆಗಳು ನಾವು ಶುರುವಾಗಿದೆ. ಮುಂದಿನ ಹೋರಾಟಗಳು ಹೆಂಗಿರಬೇಕು, ಯಾವ ರೀತಿ ಮಾಡಬೇಕು, ಕಾನೂನು ಯಾವ ರೀತಿ ಪಾಲನೆ ಮಾಡಬೇಕು, ಏನು ಎತ್ತು ಅನ್ನೋದ್ರ ಬಗ್ಗೆ ಆಲ್ರೆಡಿ ಜಂಟಿ ಸಮಿತಿಯಿಂದ ಆಲ್ರೆಡಿ ಒಂದು ಸಭೆ ಆಗಿದೆ, ಮುಂದುವರಿತಾ ಇದೆ. ನಾನು ಈ ಮೂಲಕ ನೌಕರಿಗೆ ಮನವಿ ಮಾಡೋದೇನಪ್ಪ ಅಂದರೆ, ನೀವೆಲ್ಲರೂ ಸಹ ಸಂಪೂರ್ಣವಾಗಿ BMTC ಹೊರತುಪಡಿಸಿ ಸಂಪೂರ್ಣವಾಗಿ ಎಲ್ಲ ನಮ್ಮ ಮೂರು ನಿಗಮದ ನೌಕರರು ಸಹ ಮತ್ತು ಕೆಲವು ಅಧಿಕಾರಿಗಳು, ಕೆಲವು ನಮ್ಮ ಉನ್ನತ ಅಧಿಕಾರಿಗಳು, ನಮ್ಮ ಡಿಪೋ ಮ್ಯಾನೇಜರ್ಸ್ಗಳು ಕೆಲವರು ಎಲ್ಲರೂ ಸಹ ತುಂಬ ಒಂದು ಸಾಥನ್ನು ನಮಗೆ ಇವತ್ತು ಬೆಂಬಲವನ್ನು ನೀಡಿದ್ರು. ನಿಮ್ಮೆಲ್ಲರಿಗೂ ಸಹ ನಮ್ಮ ಮುಷ್ಕರಕ್ಕೆ ಯಶಸ್ವಿ ಮಾಡಿದ್ದಕ್ಕೆ ನೀವು ಎಲ್ಲರ ಬೆಂಬಲವನ್ನು ನೀಡಿ, ಮೂರು ನಿಗಮದ ನೌಕರರು ಎಲ್ಲರೂ ನಮಗೆ ಬೆಂಬಲ ನೀಡಿ ಜಂಟಿ ಕ್ರಿಯಾ ಸಮಿತಿಯ ಹೋರಾಟವನ್ನು ಯಶಸ್ವಿ ಮಾಡಿದ್ದಕ್ಕೆ ನಾನು ಈ ಮೂಲಕ ನಿಮಗೆ ಕೈ ಮುಗಿದು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಮತ್ತು ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇಂಥ ಅಯೋಗ್ಯರಿಂದ, ಇಂಥ ಅನಲಾಯಕರಿಂದ ದಯವಿಟ್ಟು ದೂರ ಇರಿ ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಸಾಕ್ಷಿ ಸಮೇತ ಬಂದು ನಿಮ್ಗೆ ಹೇಳಿದ್ದೀನಿ, ಆಯಿತಾ? ಇನ್ನೊಂದು ವೀಡಿಯೋ ಸಹ ಇದ್ರ ಜೊತೆ ಅಪ್ಲೋಡ್ ಆಗುತ್ತೆ, ದಯವಿಟ್ಟು ನೋಡಿ, ನೋಡ್ಬಿಟ್ಟು ಏನು ತೀರ್ಮಾನ ಮಾಡ್ತೀರಾ ಮಾಡಿ. ಬಟ್ ನಿಮ್ಮ ಜೊತೆ ಸದಾ ಯಾವುದೇ 23 23 ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ, ಮತ್ತೊಂದು ಮುಂದೆ ಯಾವುದೂ ತಲೆಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಜಂಟಿ ಕ್ರಿಯಾ ಸಮಿತಿ ಎಲ್ಲ ಥರದ ಹೋರಾಟಗಳಿಗೂ ಸಿದ್ಧ ಇದೆ. ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಹೋರಾಟಗಳನ್ನ ರೂಪುರೇಷೆ ಮಾಡಬೇಕು ಅಂತಕ್ಕಂಥದ್ದನ್ನು ರೂಪುರೇಷೆ ಮಾಡಿ ತಮ್ಮ ತಿಳಿಸ್ತೀವಿ. ಮುಂದಿನ ಹೋರಾಟಗಳಿಗೆ ನೀವು ದಯವಿಟ್ಟು ಸಿದ್ಧರಾಗಿರಬೇಕು. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಮ್ಮ ಗುರಿ ಏನಪ್ಪ ಅಂದರೆ 1-1-2020ರಿಂದ ಬರ್ಬೇಕಾದ್ರೆ 38 ತಿಂಗಳ ಹಿಂಬಾಕಿಲಿ ಆಲ್ರೆಡಿ ಒಂದು 50% ನಮ್ಮ ಜೋಬಿಗೆ ಬಂದಿದೆ, ಜೋಬಿಗೆ ಬಂದ್ಬಿಟ್ಟಿದೆ ಆಲ್ರೆಡಿ. ಒಂದು 14 ತಿಂಗಳದ್ದು ಜೋಬಿಗೆ ಬಂದಿದೆ. ಇನ್ನು ಬಾಕಿ ಬರಬೇಕಾಗಿದೆ, ಬಂದೇ ಬರುತ್ತೆ. ಮತ್ತು 1-1-2024 ವೇತನ ಪರಿಷ್ಕರಣೆ ಆಗೇ ಆಗುತ್ತೆ. ಜಂಟಿ ಕ್ರಿಯಾ ಸಮಿತಿ 100ಕ್ಕೆ 100% ಮಾಡಿಸೇ ಮಾಡಿಸ್ತೀವಿ. ಆ ತಾಕತ್ತು ದಮ್ಮು ಜಂಟಿ ಕ್ರಿಯಾ ಸಮಿತಿಯ ಮುಖಂಡಗಳಿಗಿದೆ. ಜಂಟಿ ಕ್ರಿಯಾ ಸಮಿತಿಯ ಶಕ್ತಿಯನ್ನು, ಹೋರಾಟವನ್ನು ನೀವು ಬಲಪಡಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಭೀಮ್, ಜೈ ಸಾರಿಗೆ ನೌಕರ. ಬಂಧುಗಳೇ, ಈ ಸಾರಿಗೆ TV ನಮ್ಮ ಸಾರಿಗೆ ನೌಕರ ವಿಚಾರದಲ್ಲಿ ಬಂದ ಮೇಲೆ ತುಂಬ ಒಂದು ಒಳ್ಳೊಳ್ಳೆ ವಿಚಾರಗಳನ್ನು ನಿಮ್ಗೆ ತಲುಪಿಸ್ತಾ ಇದ್ದಾರೆ. ನಿಮ್ಗೆ ಏನು ವಿಷಯ ಗೊತ್ತಿರಲ್ಲ ಅವೆಲ್ಲವನ್ನು ಸಹ ಯಾವ್ಯಾವ ಮುಖಂಡರುಗಳು ಏನೇನು ಹೇಳ್ತಾರೆ, ಮತ್ತು ಜಂಟಿ ಕ್ರಿಯಾ ಸಮಿತಿಯ ಹೋರಾಟಗಳು ಹೆಂಗಿರುತ್ತೆ, ಮುಂದಿನ ಕಾರ್ಯಕ್ರಮಗಳು ಏನು, ಅವೆಲ್ಲವನ್ನು ಸಹ ಮತ್ತು ನೌಕರರ ಕುಂದುಕೊರತೆಗಳ ಬಗ್ಗೆ ಎಲ್ಲದ್ರ ಬಗ್ಗೆ ತುಂಬ ಇವರು ಪಾಸಿಟಿವ್ ಆಗಿ ಫೋಕಸ್ ಮಾಡಿ ವಿಚಾರಗಳನ್ನು ತಮಗೆ ತಿಳಿಸ್ತಾ ಇದ್ದಾರೆ. ಅದರಿಂದ ಈ ಸಾರಿಗೆ TVಯನ್ನು ಅತಿ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಮತ್ತು ಇವ್ರಿಗೆ ಆಶೀರ್ವಾದ ಮಾಡಿ ಸಾರಿಗೆ TVಗೆ. ಇವರು ನಮ್ಮವರೇ ಆಗಿರೋದ್ರಿಂದ ಅವ್ರನ್ನ ಬೆಳೆಸಬೇಕು, ಬೆಂಬಲಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.